ಸರ್, ತುಂಬ ಖುಷಿ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಬಟ್ ಒಂದು ತುಂಬ ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಮೇಡಮ್ನ ಇದುವರೆಗೂ ನಾವು ಕಾಳಿ ರೂಪದಲ್ಲಿ, ಅಗೋರಿ ರೂಪದಲ್ಲಿ ನೀವು ನೋಡಿದ್ರಿ. ಬಟ್ ಇನ್ನೊಂದು ಸರ್ಪ್ರೈಸ್ ಆಗಿ ಇನ್ನೊಂದು ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ವಿ ಇಲ್ಲಿ. ಸೊ ಅದು ತುಂಬ ಚಾಲೆಂಜಿಂಗ್ ಆಗಿತ್ತು. ಎಲ್ಲೂ ನಾವು ಬಿಟ್ಕೊಡದೆ, ಸ್ಕ್ರೀನ್ ಪ್ಲೇಲೇ ಆಗಲಿ ಎಲ್ಲೂ ಡೌಟ್ ಬರದೇ ಇರೋ ಥರನೇ ಒಂದಷ್ಟು ಸ್ಕ್ರೀನ್ ಪ್ಲೇ ಡೈಲಾಗ್ಸ್ಗಳೆಲ್ಲ ಒಂದಷ್ಟು ಮಾಡಿಕೊಂಡು ಇಂಟರ್ವಲ್ ಬ್ಲಾಕಲ್ಲಿ ಅದನ್ನು ರಿವೀಲ್ ಮಾಡಿದ್ವಿ. ಅದು ಜನ ನೋಡಿ ತುಂಬ ಖುಷಿ ಪಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಹಂಗೆ ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈ ಒಬ್ಬ ನಿರ್ದೇಶಕನಿಗೆ ಇದೆ ಸರ್, ಇಲ್ಲಿ ಇವಾಗಲೇ ನಾವು ಗೆದ್ವಿ ಅಂತ ಅನ್ಸುತ್ತೆ.
ಶ್ರೀ ಸರ್, ಮೂಲತಃ ನೀವು ಕಾಳಿ ಭಕ್ತರು.
ಹೌದು,
ಕಾಳಿಯ ಆಶೀರ್ವಾದ ಹೇಗಾಗಿದೆ ಸಿನಿಮಾ ಮೇಲೆ ಅನಿಸ್ತು ಆಡಿಯನ್ಸ್ ಕೂತ್ಕೊಂಡು ನೋಡೋವಾಗ?
ಖಂಡಿತ ಸರ್, ನಮಗೆ ರೋಮಾಂಚನ ಆಗುತ್ತೆ, ಮೈಯಲ್ಲೆಲ್ಲ ಗೂಸ್ ಬಂಪ್ಸ್ ಬರುತ್ತೆ. ನಾನು ಅಷ್ಟು ಸರಿ ನೋಡಿದ್ರು ನನಗೇನೆ ಇನ್ನೊಂದು ಸರಿ ಜುಮ್ ಅನ್ಸುತ್ತೆ. ಅದು ಅಲ್ಲದೆ ನಿನ್ನೆ ಒಂದೇ ದಿನದಲ್ಲಿ ಸ್ಮಶಾನ ಕಾಳಿ ದರ್ಶನ ಆಯಿತು, ಬಂಡೆ ಮಹಾಕಾಳಿ ದರ್ಶನ ಆಯಿತು, ಅಂಗಾಳ ಪರಮೇಶ್ವರಿ ದರ್ಶನ. ಅಲ್ಲೂ ನಾವು ಒಂದು ಹೋಮ ಒಂದು ಇಟ್ಕೊಂಡಿದ್ವಿ, ಪ್ರತ್ಯಂಗಿರ ಹೋಮ, ತುಂಬ ಚೆನ್ನಾಗಾಯಿತು. ರೆಸ್ಪಾನ್ಸ್ ಇಲ್ಲೇ ನಾವು ನೋಡ್ತಾ ಇದ್ದೀವಿ.
ಸರ್, ಈ ಸಿನಿಮಾ 4 ವರ್ಷ ಆದ್ರು ಮಾಡಿರೋದು, ಆದ್ರೆ ಎಲ್ಲೂ ಹಳೆಯ ಸಿನಿಮಾ ಅಂತ ಅನ್ಸಲ್ಲ.
ಹೌದು ಮೇಡಮ್,
ಈಗ ಮಾಡಿರೋದಂತ ಸ್ವಲ್ಪ ಅನ್ಸುತ್ತೆ. ಸೊ ಅದೆಲ್ಲ ಕ್ರೆಡಿಟ್ ನಿಮ್ಗೆ ಹೋಗ್ಬೇಕು. ಏನ್ ಹೇಳ್ತೀರಿ
thank you madam. ಏನಂತಂದರೆ ಇದು ನಾವು ಅಘೋರಗಳ ಲೋಕ ಏನು ತೋರಿಸ್ತಾ ಇದ್ದೀವಿ, ಅದು ಫಸ್ಟ್ ಟೈಮ್ ಆಗಿರೋದ್ರಿಂದ ನಾವು ಇನ್ನೂ 2 ವರ್ಷ ಬಿಟ್ಟು ರಿಲೀಸ್ ಮಾಡಿದ್ರು ಅದು ಹಳೇದು ಅನಿಸ್ತಾ ಇರಲಿಲ್ಲ. ಇನ್ನು ಸೆಕೆಂಡ್ ಹಾಫಲ್ಲಿ ಬಂದು ಫ್ಯಾಮಿಲಿ ಸ್ಟೋರಿ ಏನು ಬರುತ್ತೆ ಅದು ನಮಗೆಲ್ಲಾದ್ರೂ ಲ್ಯಾಗ್ ಅನ್ಸುತ್ತಾ ಏನಾರು ಅನ್ಸುತ್ತಾ ಅಂದರೆ ಅಲ್ಲಿ ನಮ್ಮ ರಮೇಶ್ ಸರ್ ಟೇಕ್ ಓವರ್ ಮಾಡ್ತಾರೆ. ಕಂಪ್ಲೀಟ್ ಫುಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಸಸ್ಪೆನ್ಸು ಮತ್ತು ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡಿದ್ದೀವಿ ಒಂದಷ್ಟು ಶಾರ್ಟ್ಸ್ನ. ಇಲ್ಲಿ ಹೇಳ್ಬೇಕಾಗಿರುವಂಥದ್ದು ಮುಂದೆ ಎಲ್ಲೋ ಒಂದು ಶಾರ್ಟಲ್ಲಿ ರಿವೀಲ್ ಮಾಡ್ತೀವಿ. ಸೊ ಅದು ಹಾಗೆ ಕನ್ವೆ ಆಗಿ ಜನಕ್ಕೆ ತುಂಬ ಇಷ್ಟ ಆಗಿದೆ. Thank you so much. ಟೂಲಿ ಈ ರೀತಿ ಯಾವುದು ಸಮಸ್ಯೆಗಳಿರಲ್ಲ. ಈಗೇನು ನಮ್ಮ ಪ್ರೇಕ್ಷಕ ಪ್ರಭುಗಳು ಎಲ್ಲ ನೋಡಿ ನಮ್ಮ ನಿರ್ಮಾಪಕರ ದುಡ್ಡು ಬಂದರೆ ಇಮಿಡಿಯೇಟು ಪಾರ್ಟ್ 2 ಸ್ಟಾರ್ಟ್ ಮಾಡೋಕ್ಕೆ ರೆಡಿ ಇದೀವಿ. ಆಲ್ರೆಡಿ ಸ್ಕ್ರಿಪ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಹಿಮಾಲಯ ಪರ್ವತದಲ್ಲಿ ನಡೆಯುತ್ತೆ. ಇವಾಗೇನು ನಾವು ಇಲ್ಲಿ ರಾ ಕೇವಲ್ಲಿ ಏನು ನೋಡಿದ್ವಿ, ಸೆಕೆಂಡ್ ಪಾರ್ಟ್ 2 ಬಂದು ಭೈರಾದೇವಿ 2 ಬಂದು ಎಲ್ಲ ಹಿಮಾಲಯ ಪರ್ವತದಲ್ಲಿ ನಡೆಯುತ್ತೆ. ಬಟ್ ಅದು ಇನ್ನೂ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿದೆ ಅದು ಸ್ಕ್ರಿಪ್ಟು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್? ವಿಲನ್ನ ನೀವು ನಾಶ ಮಾಡಲ್ಲ ಯಾಕೆ ಅಂತ?
ಪಾರ್ಟ್ 2 ಬೇಕಲ್ವಾ ಮೇಡಮ್, ಅದಕ್ಕೋಸ್ಕರ
ಪಾರ್ಟ್ 2 ಅದು ಇದೇ ಕಂಟಿನ್ಯೂ ಆಗುತ್ತಾ? ಇವರೇ ಎಲ್ರು ಎಲ್ಲಿ
ಕೆಲವೊಂದು ಪಾತ್ರಗಳು ಕಂಟಿನ್ಯೂ ಆಗ್ತಾರೆ. ಇಲ್ಲಿ ಅನು ಮೇಡಮು ಪುನಃ ಬೇರೆ ಒಂದು ಆಕಾರದಲ್ಲಿ ಬರ್ತಾರೆ, ರಾಧಿಕಾ ಮೇಡಮ್ ಬರ್ತಾರೆ, ಒಂದಷ್ಟು ಮತ್ತೆ ಕ್ಯಾರೆಕ್ಟರ್ ರಿಪೀಟ್ ಆಗತ್ತೆ.
ಏನಾದ್ರೂ ಆಲ್ರೆಡಿ ಶೂಟ್ ಮಾಡಿದೀರಾ?
ಇಲ್ಲ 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 ಮೇಡಮ್, ಸ್ಕ್ರಿಪ್ಟ್ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಯಾವಾಗ ಗ್ರೀನ್ ಸಿಗ್ನಲ್ ಸಿಗುತ್ತೋ ಟಕ್ಕಂತ ನಾವು ಫ್ಲೋರ್ಗೆ ಹೋಗ್ತೀವಿ ಮೇಡಮ್.
ಅಲ್ಲಿ ಆ ದೊಡ್ಡ ಸ್ವಾಮೀಜಿ ಬರ್ತಾರಾ?
ಅಲ್ಲಿ ದೊಡ್ಡ ಸ್ವಾಮೀಜಿ ಇಲ್ಲ, ಅವ್ರಿಗೆ ನಾವು ಇನ್ನೊಬ್ರು ದೊಡ್ಡ ಗುರುಗಳು ಇರ್ತಾರೆ, ಅವ್ರು ಬರ್ತಾರೆ. Okay, thank you, thank you.